ನಮಸ್ತೆ, ನಿಮ್ಮ ಹೆಸರು, ಊರು?
ನಮಸ್ತೆ ಸರ್. ಸರ್, ನಮ್ಮ ಹೆಸರು ಜಗದೀಶ್ ಅಂತ ಹೇಳಿ ಸರ್. ದಾವಣಗೆರೆ ಜಿಲ್ಲೆ, ದಾವಣಗೆರೆ ತಾಲೂಕು, ಹುಲಿಕಟ್ಟೆ ಗ್ರಾಮ ಸರ್ ನಮ್ಮೂರು.
ಇಲ್ಲಿ ಎಷ್ಟು ಗಿಡ ಅಡಿಕೆ ಐತಿ?
ಸರ್, 900 ಗಿಡ ಅಡಕೆ ಇದೆ ಸರ್ ಇದು.
900 ಗಿಡ ಅಡಿಕೆ.
ಅಡಕೆ ಇದೆ ಸರ್.
ಇಳುವರಿ ಏನ್ ಬರ್ತೈತಿ?
ಇಳುವರಿ 48 ಕ್ವಿಂಟಲ್ ಆಗಿದೆ ಸರ್ ಹೋದ ಸಲ. ಈ ಸಲಕ್ಕಿನ್ನೂ ಸ್ವಲ್ಪ ಕಮ್ಮಿನೇ ಅನ್ನಿಸ್ತದೆ ಸರ್.
ಟೆಂಪ್ರೇಚರ್ ಜಾಸ್ತಿ ಐತಿ.
ಹಾಂ
ಈಗ ಇಲ್ಲಿ ಕೊಟ್ಟಿರೋದು ಏನು ಕೊಟ್ಟಿದ್ದೀರಿ?
ಸರ್, ನಾವು ಸ್ಟಾರ್ಟಿಂಗು ಗೊಬ್ಬರ ಇಂಥವು ಸಗಣಿ ಗೊಬ್ಬರ ಒಂದು 8 ಲೋಡ್ ಗೊಬ್ಬರ ಕೊಟ್ಟಿದ್ದೀವಿ ಸಗಣಿ ಗೊಬ್ಬರ ಸರ್.
ಸಗಣಿ ಗೊಬ್ಬರ ಎಷ್ಟು ಕೊಟ್ಟಿರೋದು? ಒಂದು 24, 25 ಟನ್ ಸಗಣಿ ಗೊಬ್ಬರ ಕೊಟ್ಟಿದ್ದೀರಿ, 900 ಕೊಟ್ಟಿದ್ದೀರಿ.
ಸಗಣಿ ಗೊಬ್ಬರ ಕೊಟ್ಟಿದ್ದೀನಿ ಸರ್, 900 ಗಿಡ ಕೊಟ್ಟಿದ್ದೀನಿ ಸರ್.
ಈಗ ಇಲ್ಲಿ ಹಸಿರೆಲೆ ಗೊಬ್ಬರ ಮಾಡಿಲ್ಲ.
ಹಸಿರು ಗೊಬ್ಬರ ಮಾಡಿಲ್ಲ ಸರ್. ಹಾಂ ಸರ್.
ಮತ್ತು ಇದ್ರ ಜೊತೆಗೆ ರಾಸಾಯನಿಕ ಗೊಬ್ಬರ ಎಷ್ಟು ಚೀಲ ಕೊಟ್ಟಿರೋದು?
ರಾಸಾಯನಿಕ ಗೊಬ್ಬರ ಚೀಲ ಒಂದು 8 ಚೀಲ ಗೊಬ್ಬರ ಕೊಟ್ಟಿದ್ದೀನಿ ಸರ್.
8 ಚೀಲ ಕೊಟ್ಟಿದ್ದೀರಿ.
8 ಚೀಲ ಸರ್
ಜೊತೆಗೆ 8 ಚೀಲ ಗೊಬ್ಬರ ಕೊಟ್ಟಿರೋ ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಕೊಟ್ಟಿದ್ದೀರಿ.
ಅವರ ಕೊಟ್ಟಿದ್ದೀನಿ ಸರ್.
ಆದರೂ ಇಳುವರಿ ಚೇಂಜ್ ಆಗ ನಿಮ್ಮ ತೋಟದಾಗ ಎರೆಹುಳು ಅದಾವ?
ಇಳುವರಿ ಚೇಂಜ್ ಆಗಂಗಿಲ್ಲ ಸರ್. ಎರೆಹುಳು ಇದ್ರು ಸರ್, ಅವೆಲ್ಲ ಹಾಕಿಂದ ಸ್ವಲ್ಪ ಡೆವಲಪ್ ಆಗಿಲ್ಲ ಸರ್. ಆಗ್ತಾವಂತ ಅನ್ಕೊಂಡಿದ್ದೀವಿ ಸರ್.
ಯಾವುದೋ ಒಂದು ಕಲ್ಚರ್ ಮಾಡ್ಕೊಂಡ್ರಿ, ಯಾವುದೋ ಒಂದು ಕಲ್ಚರ್ ಮಾಡಿದ್ರಿ, ಯಾರೋ ಹೇಳಿದ್ರು ಅಂತಂದು ತಂದು ಮಾಡಿದ್ರಿ.
ಯಾವುದೋ ಒಂದು ಕಲ್ಚರ್ ಮಾಡ್ಕೊಂಡು ಎಲ್ಲ ಇದಾಗ್ಬಿಟ್ಟಿದೆ ಸರ್. ಮಾಡಿದ್ವಿ ಸರ್.
ಆ ಕಲ್ಚರ್ ನಿಮ್ಮ ಕೈ ಹಿಡಿಲಿಲ್ಲ, ಕೈ ಹಿಡಿಲಿಲ್ಲ.
ಕೈ ಹಿಡಿಲ್ಲ ಸರ್. ಹಾಂ ಸರ್.
ಹೌದಾ?
ಹಾಂ ಸರ್.
ನಿಮ್ಮ ತೋಟದಾಗೆ ಬೇರಂತೂ ತುಂಬ ಕಟ್ಟಾಗೈತಿ, ಜೊತೆಗೆ ತಂತು ಬೇರು ಸಂಖ್ಯೆ ಕಡಿಮೆ ಇದೆ.
ಕಟ್ಟಾಗಿದೆ ಸರ್. ಕಮ್ಮಿ ಕಮ್ಮಿ ಇದೆ ಸರ್.
ನರ ಬೇರು ಅಂತೀವಲ್ಲ, ಅದು ತುಂಬಾನೇ ಕಡಿಮೆ ಇದೆ.
ಹೌದು ಸರ್. ಕಡಿಮೆನೇ ಕಮ್ಮಿ ಇದೆ.
ಇನ್ಸ್ಟೆಂಟ್ ರಿಸಲ್ಟ್ ಒಂದಿಷ್ಟು ಬಂದ್ರದ್ ಬಿಟ್ರೆ ಈ ಯಾವುದು ಬೇರುಗಳು ಕೂಡ ಕೊಳಿತದವೆ, ಹಂಗೆ ಕೊಳೆಯಂಗಿಲ್ಲ ಅದು.
ಹೌದು ಸರ್. ಕೊಳೆತದ ಸರ್. ಹೌದು ಸರ್.
ಹೌದ್ ತಾನೆ?
ಹೌದು ಸರ್.
ಈಗ ಭಾರಿ ಎಫರ್ಟ್ ಹಾಕಿದಿರಲ್ಲ ಇಲ್ಲಿ, ಎಫರ್ಟ್ ಭಾಳ ಹಾಕಿದೆಯಲ್ಲ, ಲಾಭ ಬಂದತ?
ಹೌದು ಸರ್. ಲಾಭ ಏನಿಲ್ಲ ಸರ್, ಇದರಲ್ಲಿ ನಷ್ಟನೇ ಆಗಿದೆ ಹೊರತಾಗೂ ಲಾಭ ಅನ್ನೋದೇ ಸುದ್ದಿನೇ ಇಲ್ಲ ಸರ್.
ಏನೇ ಮಾಡಿದ್ರು ತಿಳಿದು ತಿನ್ಬೇಕು ಅಂತಾರೆ.
ಹೌದು ಸರ್.
ತಿಳಿದು ತಿನ್ನು, ನೋಡಿ ಕಲಿ, ಮಾಡಿ ತಿಳಿ, ಈ ಥರದ್ದು.
Correct correct sir. ಹೌದು ಸರ್.
ಹೌದಾ? ಇವತ್ತಿನ ವಿಜ್ಞಾನ ಅಂತಕ್ಕಂಥದ್ದು ರೈತನ್ನ ಹೆಚ್ಚು ಕಮ್ಮಿ ಬೀದಿ ತಂದು ನಿಲ್ಸಿಬಿಟ್ಟತಿ ಅಂತಂದು ಹೇಳ್ಬೋದು ಇವತ್ತಿನ ವಿಜ್ಞಾನ.
ಹಾಂ ಸರ್. ಹೌದು ಸರ್.
ಹೌದಾ? ಈ TV ಮಾಧ್ಯಮದವ್ರು ನೋಡ್ತಾವ ನಾವು, ಹೆಂಗೈತಿ ಅಂದರೆ, ಇವತ್ತೇನು ನೋಡ್ಕೊಂತ ಬರ್ತಿದ್ವಿ ಅಲ್ಲಿಂದ ಬರ್ತಾ ದಾವಣಗೆರೆಯಿಂದ, ಅಲ್ಲಿ 100 ರೂಪಾಯಿ ದಾಟಿದ ತರಕಾರಿ ಬೆಲೆ ಅಂತ ಬೊಂಬಡಿ ಹೊಡ್ಕಣ.
ಹೌದು ಸರ್.
ಇಲ್ಲಿ ರೈತನ ಕಷ್ಟ ಲಕ್ಷ ಲಕ್ಷ ಸುರಿದು, ಬೋರ್ ಹಾಕ್ಸಿ, ನೀರಿ ಕಾದು, ಮಳೆ ಕಾದು ಕಷ್ಟ ಗೊತ್ತಿರಲ್ಲ.
ಮಾಡಿದ
ಹೌದಾ?
ಗೊತ್ತಿರಲ್ಲ ಸರ್. ಹೌದು ಸರ್.
ಅದು ಬೊಂಬಡಿ ಹೊಡಿಯೋದು ಮಾತ್ರ ಬಹಳ ಚೆನ್ನಾಗಿ ಗೊತ್ತಿರ್ತದೆ.
ಭಾಳ ಚೆನ್ನಾಗಿ ಗೊತ್ತಿರುತ್ತೆ ಸರ್.
ಯಾವಾಗೋ ಒಂದ್ಸಲ ರೇಟ್ ಸಿಗ್ತದೆ ಅಷ್ಟೇ. ರೈತ ಅದನ್ನು ಮಾಡೋದ್ ಬಿಟ್ಬಿಡೋದಾನೆ ಹೆಚ್ಚು ಕಮ್ಮಿ ಮ್ಯಾಕ್ಸಿಮಮ್ ರೈತರು ತರಕಾರಿ ಮಾಡೋದು.
ಹೌದು ಹೌದು ಸರ್. ಹೌದು ಸರ್.
ಯಾಕಂದ್ರೆ ಮಿನಿಮಮ್ ದುಡ್ಡು ಸಿಗಲ್ಲ, ಮಿನಿಮಮ್ ದುಡ್ಡು ಸಿಗಲ್ಲ.
ಸಿಗಲ್ಲ ಸರ್. ಹೌದು ಸರ್.
ಹೌದಾ? ಎಲ್ಲದು ಮಧ್ಯವರ್ತಿಗಳ ಪಾಲ ಜಾಸ್ತಿ ಆಗ್ತಿರೋದು.
ಜಾಸ್ತಿ ಜಾಸ್ತಿ ಆಗ್ತದೆ ಸರ್. ಹೌದು.
ಅದಕ್ಕೆ ನಾವು ಬುದ್ಧಿವಂತರಾಗಬೇಕು.
ಅದೇ ಉದ್ದೇಶಕ್ಕೆ ಸಮಗ್ರ ಬೆಳೆ ಪದ್ಧತಿ ಮಾಡೋದು ಒಳ್ಳೆಯದು ಅಂತ. ಇಲ್ಲಿ ಗುಂಪು ಮಾಡಿ ಬಾಳೆ ಮಾಡೋಕೆ ಅವಕಾಶ ಐತಿ, ಇಲ್ಲೇ ತ್ಯಾಜ್ಯ ಸೃಷ್ಟಿ ಮಾಡೋಕೆ ಅವಕಾಶ ಐತಿ, ಹೌದ್ ತಾನೆ?
ಸರಿ. ಹಾಂ ಸರ್. ಹೌದು ಸರ್.
ಪರಿಸರಕ್ಕೆ ಪೂರಕವಾಗಿ, ಪ್ರಕೃತಿ ಪೂರಕವಾಗಿ, ಭೂಮಿ ತಾಯಿ ತೃಪ್ತಿಯಾಗೋ ಥರ ನಾವು ಕೃಷಿ ಮಾಡಿದರೆ ನಾವು ಖುಷಿಯಾಗಿರ್ತಾವೋ ಇಲ್ಲೋ?
ಹಾಂ ಸರ್. ಖುಷಿಯಾಗಿರ್ತೀವಿ ಸರ್.
ಮಣ್ಣಿನ ಜೀವನ ಸಾಯ ಹೊಡಿಯೋದು ಪಾಡ,
ಸಾಯೋಡಿ ಸರ್, ಉಳಿಸ್ಬೇಕು ಸರ್, ಅದನ್ನು ಉಳ್ಕೊಂತ ಹೋಗ್ಬೇಕು ಸರ್.
ಹೌದಲ್ಲ?
ಹೌದು ಸರ್.
ನಾವೊಂದು MNC company ಉದ್ಧಾರ ಮಾಡೋದು ಬೇಡಪ್ಪ.
Correct sir.
ಹಾಂ, ಇವತ್ತಿನ ವಿಜ್ಞಾನ ನಮಗೆ ಅಜ್ಞಾನದ ವಿಚಾರಗಳನ್ನೇ ತುಂಬೆತ ಇಲ್ಲ ತಲೆಯಾಗೆ.
ತುಂಬ ತುಂಬ ಸರ್, ಅದೇ ಒಂದು ಕಾಯಂ ಸರ್.
ಹಾಂ, ಯಾಕಂದ್ರೆ ಅಲ್ಲಿ ಕೊಟ್ರ ಇದು ಬರ್ಬೇಕಾಯ್ತಲ್ಲ ನಿನಗೆ.
ಕೊಟ್ರೆ ಸರ್ ಬರ್ಬೇಕಾಗಿ.
ಅಷ್ಟು ರಾಸಾಯನಿಕ ಗೊಬ್ಬರ ಕೊಟ್ಟರು ಇಳುವರಿ ಯಾಕೆ ಬರಲಿಲ್ಲ ಪ್ರಶ್ನೆ ಮಾಡ್ಕೋಬೇಕು ಪ್ರತಿಯೊಬ್ಬ ರೈತನು ಕೂಡ.
ಹೌದು ಸರ್, ಹೌದು ಸರ್, ಹೌದು ಸರ್.
ಅವಲೋಕನೆ ಮಾಡ್ಕೋಬೇಕು, ಚಿಂತನೆ ಮಾಡ್ಕೋಬೇಕು.
ಮಾಡ್ಕೊಂಡು
ದುಡ್ಡು ಹಾಕಿದೀಯಾ,
ಈಗ ಅದೇ ಥರನೇ ಆಗಿರೋದು ಸರ್. ನನ್ನ ಫ್ಯೂಚರಲ್ಲಿ ಈಗ ಮಾಡ್ಕೊಂಡ್ರೆ ಅಷ್ಟು ಕಷ್ಟಪಟ್ರು ಅಷ್ಟೊಂದು ಇಳುವರಿ ಇಲ್ವಲ್ಲ ಅಂತ ಅಂದ್ಬಿಟ್ಟು ಅದೇ ಬೇಜಾರು ಸರ್, ಏನಿಲ್ಲ ಸರ್.
ಮುಂದಿನ ದಿವಸ ನಮ್ಮ ಜೊತೆ ಕನೆಕ್ಟ್ ಆದರೆ ಇಲ್ಲಿ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ಕೊಂಡು
ಹಾಂ ಸರ್. ಹಾಂ ಸರ್.
ಅದ್ಭುತವಾಗಿ ಇಳುವರಿ ತೆಗಿಬೋದು ನಮ್ಮ ಜೊತೆ ಸಂಪರ್ಕ ಇದ್ದರೆ.
ಸರಿ, ಓಕೆ ಸರ್, ಮಾಡ್ತೀನಿ ಸರ್.
ಯಾಕಂದರೆ ಒಬ್ಬ ಮನುಷ್ಯನ ತಲೆಗೆ ಒಂದು ಸುಮಾರು ನಾನೇನು ಒಂದು 6-7 ಗಂಟೆ ನಿದ್ದೆ ಮಾಡೋದು ಬಿಟ್ಟು ಒಂದು 16-17 ತಾಸು ಏನು ಕೆಲಸ ಮಾಡ್ಕೊಂಡು ಅಡ್ಡಾಡ್ಕೊಂಡಿರ್ತೀಯಲ್ಲ, 60,000 ಆಲೋಚನೆ ಬರ್ತಾವೆ ನಮ್ಮ ಕಣ್ಣು ಮುಂದೆ.
ಹೌದು ಸರ್, ಹೌದು ಸರ್. ಹೌದು ಸರ್, ಬರ್ತದೆ ಸರ್.
60,000 ಆಲೋಚನೆಗಳು.
ಹಾಂ ಸರ್.
60,000 ಆಲೋಚನೆಗೆ 10 ಕನೆಕ್ಟ್ ಆಗಿಬಿಟ್ರೆ ನಿನ್ನ ಮೈಂಡ್ ಬ್ಲರ್ ಆತು ಅಂತ.
ಹಾಂ ಸರ್.
ಯಾವಾಗಲೂ ವೀಕ್ ಮೈಂಡ್ ಬೆಳೆಸಿ ಅನ್ನೋದು ಬೇಡ, ಪ್ರಬಲವಾಗಿರ್ತಕ್ಕಂಥ ವಿಚಾರಧಾರೆಗಳನ್ನ ಬೆಳೆಸಿಕೊಂಡು ಕೃಷಿನಲ್ಲಿ ಮುಂದುವರಿಯೋದು ಪಾಡಲ್ನಪ್ಪ.
ಸರಿ ಸರ್. Sir, thank you, thank you.
Thank you, thank you very much. ರೈತ ಬಾಂಧವರು, ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ 9972699813. Mahadevappa ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ನಾರದಮುನಿ ಕೃಷಿ ಮಾಹಿತಿ ಮತ್ತು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರದಲ್ಲಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಮತ್ತು ಪರಿಕರ ಹಾಗೂ ಕೃಷಿ ಕೌಶಲ್ಯಾಭಿವೃದ್ಧಿಗಾಗಿ ಅಂತ ತಿಳಿಸ್ತಾ 9972699813 ಸಂಪರ್ಕಿಸಿ. ನೀವು ನಂಬರ್ ಹೇಳ್ಬಿಡು.
7090270870.
Okay, thank you very much.